So friends, welcome back, good morning ಎಲ್ಲರಿಗೂ. ಸೊ ಇದು ನೆಕ್ಸ್ಟ್ ಡೇ ನ್ಯೂ ಇಯರ್ ಆಗಿ ಜಾನ್ವರಿ ಟೂ. ಸೊ ನಿನ್ನೆ ನಾನು ವ್ಲಾಗ್ ಕಂಟಿನ್ಯೂ ಮಾಡೋಕ್ಕಾಗಿಲ್ಲ, ಯಾಕಂದರೆ ಬೇಗ ಬಂದು ನಿದ್ದೆ ಮಾಡಿ ಎಲ್ಲ ಆಯಿತು. ಗುಡ್ ಮಾರ್ನಿಂಗ್ ಚುಪ್ಪು, ಗುಡ್ ಮಾರ್ನಿಂಗ್ ಹೇಳು.
ಚುಬ್ಬ, ಗುಡ್ ಮಾರ್ನಿಂಗ್ ಹೇಳ್ಬಿಡಪ್ಪ ಅಮ್ಮನ್ಗೊಂದು.
ಹಾಂ, ನಾನಿವಾಗ ನಮ್ಮ ಮನೆಯವ್ರದ್ದು ನ್ಯೂ ಇಯರ್ ರೆಸೊಲ್ಯೂಷನ್ ಕೇಳ್ತಾ ಇದ್ದೀನಿ, ಏನೇನು ಮಾಡಬೇಕು ಅಂತ ಇದ್ದೀರಾ?
ಏನು? ಏನು ಮಾಡು?
ನಂದೇ ಹೇಳ್ಬಿಡ್ತೀನಿ ಫಸ್ಟ್.
ಹ್ಞೂ, ಹೇಳ್ಬಿಡು.
ಏನಂದರೆ ಫಸ್ಟು ನಾನು ಯಶ್ ಚಾನಲ್ಲು Anu's World Kannada ಎರಡಕ್ಕೂ ಈಕ್ವಲ್ ಆಗಿ ರೆಗ್ಯುಲರ್ ಆಗಿ ವೀಡಿಯೋಸ್ ಹಾಕ್ತೀನಿ.
ವಿಡಿಯೋಸ್ ಹಾಕು. ವಿಡಿಯೋಸ್.
ಆ್ಯಂಡ್ ಅದಾದಮೇಲೆ ನಾನು ಯಶ್ ಫ್ಯಾಷನ್ಗೆ ಜಾಸ್ತಿ ಟೈಮ್ ಕೊಡ್ತೀನಿ, ನನ್ನ ಮಕ್ಳಿಗೆ ಜಾಸ್ತಿ ಟೈಮ್ ಕೊಡ್ತೀನಿ, ಆಮೇಲೆ
ಹ್ಞೂ. ಹ್ಞೂ. ಗಂಡನ್ ಕೊಡಲ್ವಾ?
ಫ್ಯಾಮಿಲಿ ಅಷ್ಟೆ.
ಟೈಮ್.
ಆಮೇಲೆ ಒಳ್ಳೊಳ್ಳೆ ಅಡುಗೆ ಮಾಡ್ಬೇಕು ಅಂದ್ಕೊಂಡಿದ್ದೀನಿ. ಆಮೇಲೆ ಏನು ಫೈನಾನ್ಷಿಯಲ್ ಡಿಸಿಪ್ಲಿನ್ ಮೇಂಟೈನ್ ಮಾಡ್ಬೇಕಂತ ಇದ್ದೀನಿ.
ಹ್ಞೂ.
I mean ಜಾಸ್ತಿ ನಾವು ಏನಂತಾರೆ ಖರ್ಚು ಮಾಡೋದನ್ನು ಬರ್ಕೋತಾ ಇರಲಿಲ್ಲ, ಕಡಿಮೆ ಮಾ ಬರ್ಕೊಂಡಿದ ಮೇಲೆ ಕಡಿಮೆ ಮಾಡಬೇಕಂತ ಅಂದ್ಕೊಂಡಿದ್ದೀವಿ.
ಕಡಿಮೆ.
ಅದಾದಮೇಲೆ ಅಷ್ಟೇ. ಇನ್ನೊಂದೇನೋ ಒಂದು ಅದೇ ಫಸ್ಟು ಹೇಳ್ಬೇಕಾಗಿತ್ತು, ಬಟ್ ಅದಾದಮೇಲೆ ಹೇಳೋಣ ಬೇಡ ಅಂತೇಳಿ ನಾನು ಅದೇ ಹೇಳ್ತಾಯಿಲ್ಲ ಅಷ್ಟೇ.
ಎಸ್.
ಹಾಂ, ಸೊ ನೆಕ್ಸ್ಟ್ ನಮ್ಮ ಮನೆಯವ್ರದ್ದು
ಅಷ್ಟೇ, ಸೇಮ್ ಸೇಮ್.
ಸೇಮ್ ಸೇಮ್ ಅಡುಗೆ ಮಾಡ್ತೀರಾ?
ಅಡುಗೆ ಮಾಡಿ ವೀಡಿಯೋಸ್ಗಳು.
ಹಾಂ, ಮತ್ತೆ ಚುಬ್ಬು ನಿಂದು ನಿಂದು ಚುಬ್ಬು ಇವಾಗ ಎದ್ದಿ ಕೂದಲೆಲ್ಲ ನಿಂತ್ಕೊಬಿಟ್ಟೈತಿ. ಅಷ್ಟೇನಾ?
ಅಷ್ಟೆ.
ಏ ಕರೆಕ್ಟಾಗಿ ಹೇಳಿ.
ಏ, ಏನು ಹೇಳಲಿ, ಇರೋದೇ ಇಷ್ಟೇ. ಆಮೇಲೆ ಟೈಮ್ ಕೊಡಬೇಕು ಅಂತ ಅಂದ್ಕೊಂಡಿದ್ದೀನಿ ವೀಡಿಯೋಸ್ಗಳಿಗೆ, ಕೆಲಸಗಳಿಗೆ.
ಅಷ್ಟೇ. ಹಾಂ, ಎಡಿಟ್ ಮಾಡಿಕೊಡ್ತಾರೆ, ಎಲ್ಲ ಮಾಡಿಕೊಡ್ತಾರೆ
ಹ್ಞೂ ಹ್ಞೂ, ಅದಕ್ಕೆ.
ಅಷ್ಟೇ ಗೈಸ್. ಸೊ ನ್ಯೂ ಇಯರ್ಗೆ ನಿನ್ನೆ ಮಾಡಿದ್ದೆಲ್ಲ ಇವತ್ತು ಕ್ಲೀನ್ ಮಾಡ್ತಾಯಿದ್ದೀನಿ. ಇವತ್ತು actually Thursday. So every Thursday ನಾನು ಉಪವಾಸ ಇರ್ತೀನಿ ಅಂತ ಆರಿಸ್ಕೊಂಡಿದ್ದೀನಿ. ಸೊ ಅದೇ ಥರ ಇವತ್ತು ನಾನು ಉಪವಾಸ, ಯಶುಗೆ ಇವತ್ತಿಂದ ಸ್ಕೂಲ್ ಸ್ಟಾರ್ಟು. ನಮ್ಮ ಮನೆಯವ್ರಿಗೆ ಯಶುಗೆ ಬ್ರೇಕ್ಫಾಸ್ಟ್ ಮಾಡಬೇಕು, ಸುಬ್ಬುಗೂ ಅಷ್ಟೆ. ಸುಬ್ಬು ಬ್ರೇಕ್ಫಾಸ್ಟ್ ಅಂತ ಏನಿಲ್ಲ, ಒಂದೆರಡಾದರೆ ಸಾ ಒಂದಾದರೆ ಸಾಕು ನಮ್ಮ ಮಗನಿಗೆ. ಸೊ ಅಷ್ಟೇ. ಸೊ ಬ್ರೇಕ್ಫಾಸ್ಟ್ಗೆ ನಮ್ಮತ್ತೆ ದೋಸೆ ಹಿಟ್ಟು ಮಾಡಿದ್ರಂತೆ, ಅದನ್ನು ತಗೊಬಂದು ಕೊಟ್ಟಿದ್ದಾರೆ. ಅದು ಬಿಟ್ಟರೆ ಇವಾಗ ಯಶುಗೆ ಅಂತ ಮಶ್ರೂಮ್ ಗ್ರೇವಿ ಮಾಡಬೇಕು ಅಂತ ಹೇಳಿದ್ದ. ಸೊ ಅದನ್ನು ಮಾಡ್ತಾಯಿದ್ದೀನಿ. ಕ್ವಿಕ್ಕಾಗಿ ಮಶ್ರೂಮ್ ಗ್ರೇವಿ ನಾನು ಹೆಂಗೆ ಮಾಡ್ತೀನಿ, ಟೈಮ್ ಆಗೋಗಿದೆ ಆಲ್ರೆಡಿ ಸ್ಕೂಲ್ದು. ಸೊ ನಾನು ಹೆಂಗೆ ಮಾಡ್ತೀನಿ ಅನ್ನೋದನ್ನು ಶೇರ್ ಮಾಡ್ತೀನಿ. ಸೊ ಅಷ್ಟೇ, ಬನ್ನಿ ಬೇಗ ಬೇಗ ನೋಡಿಕೊಂಡು ಅವನ್ನ ಎಲ್ಲ ಪ್ಯಾಕ್ ಮಾಡಿ ಸ್ಕೂಲಿಗೆ ಕಳ್ಸೋಣ. ಆ್ಯಂಡ್ ಅದಾದಮೇಲೆ ಮನೆಯೆಲ್ಲ ಒರೆಸಿ ಇನ್ನೊಂದಷ್ಟು ಕೆಲಸ ಇದೆ, ಸ್ನಾನ ಮಾಡಿ ದೇವ್ರ ಪೂಜೆ ಮಾಡಬೇಕು. ಸೊ ಅಷ್ಟೇ, ಬನ್ನಿ ಸ್ಟಾರ್ಟ್ ಮಾಡೋಣ. Welcome back. ಹೊಸದಾಗಿ ನೋಡ್ತಾ ಇರೋ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಹಾಗೆ ಪಕ್ಕದಲ್ಲೇ ಕಾಣ್ತಾರಂಥ ಬೆಲ್ ಐಕಾನ್ ಪ್ರೆಸ್ ಮಾಡಿ. ವ್ಲಾಗ್ ಇಷ್ಟ ಆಯ್ತು ಅಂದರೆ ಲೈಕ್ ಮಾಡಿ, ಶೇರ್ ಮಾಡಿ. ವ್ಲಾಗ್ ಬಗ್ಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ಕಮೆಂಟ್ ಸೆಕ್ಷನಲ್ಲಿ ಬರ್ದು ತಿಳಿಸ್ಬೋದು. So let's get started.
So guys, sorry for the delay. Vlogs ಎಲ್ಲ ತುಂಬ ಲೇಟಾಗಿ ಪೋಸ್ಟ್ ಮಾಡ್ತಾಯಿದ್ದೀನಿ because of time issue ಅಂತಲೇ ಹೇಳ್ಬೋದು. ನಮಗೆ ಬೊಟಿಕಲ್ಲಿ ಇವಾಗ ವೆಡ್ಡಿಂಗ್ ಸೀಸನ್ ಇರೋದ್ರಿಂದ ಸ್ವಲ್ಪ ಜಾಸ್ತಿನೇ ಬ್ಯುಸಿ ಇರ್ತೀವಿ. ಸೊ ಅದಕ್ಕಾಗಿ ಎಡಿಟ್ ಮಾಡೋಕ್ಕೆ ಟೈಮ್ ಇರಲಿಲ್ಲ. ಇವಾಗ ಆದಷ್ಟು ಎಡಿಟ್ ಮಾಡೋಣ, ಸುಮ್ಮನೆ ಫೋನಲ್ಲಿ ವೇಸ್ಟ್ ಆಗುತ್ತೆ ಮತ್ತು ಸ್ಪೇಸ್ ವೇಸ್ಟ್ ಆಗುತ್ತೆ ಅಂತ ಹೇಳಿ ನಾನು ಎಡಿಟ್ ಮಾಡಿ ಶೇರ್ ಮಾಡ್ತಾಯಿದ್ದೀನಿ. ಸೊ ಇದು ಒಂದು ನನಗೆ ಮೆಮೊರಿ ಇರುತ್ತೆ. ಸೊ ಹಬ್ಬದ ದಿನ ಆಗಲಿ, ನ್ಯೂ ಇಯರ್ ದಿನ ಆಗಲಿ, ಇದು ಯಾವುದೂ ನಾನು ವ್ಲಾಗ್ ಪೋಸ್ಟ್ ಮಾಡಿರಲಿಲ್ವಲ್ಲ, ಸೊ ಅದಕ್ಕಾಗಿ ಪೋಸ್ಟ್ ಮಾಡ್ತಾಯಿದ್ದೀನಿ. ಸೊ ಇಲ್ಲಿ ನಾನು ಮಶ್ರೂಮ್ ಗ್ರೇವಿ ಮಾಡೋದಕ್ಕೆ ಎಣ್ಣೆ ಬಿಸಿ ಮಾಡಿಕೊಂಡು ಶುಂಠಿ, ಬೆಳ್ಳುಳ್ಳಿ, ಈರುಳ್ಳಿ, ಎರಡೆರಡು ಹಸಿಮೆಣ್ಸಿನ್ಕಾಯಿ, ಒಂದು ಎರಡು ಬ್ಯಾಡಗಿ ಮೆಣಸಿನ್ಕಾಯಿ, ಜೊತೆಗೆ ಒಂದು ಮೂರು ಟೊಮ್ಯಾಟೊ ಇಷ್ಟನ್ನು ಹಾಕ್ಕೊಂಡು ಇದನ್ನು ಚೆನ್ನಾಗಿ ಫ್ರೈ ಮಾಡ್ಕೊತಾ ಇದ್ದೀನಿ. ಸೊ ಇದು ಗ್ರೇವಿ ನೀವು ಮಶ್ರೂಮ್ ಅಷ್ಟೇ ಅಲ್ಲದೆ ಯಾವುದೇ ರೀತಿ ಗ್ರೇವಿ ಮಾಡಿದ್ರೂ ಕೂಡ ಟೇಸ್ಟ್ ತುಂಬ ಚೆನ್ನಾಗಿ ಬರುತ್ತೆ ಈ ಒಂದು ಪರ್ಟಿಕ್ಯುಲರ್ ಮಸಾಲದಲ್ಲಿ. ಇದನ್ನು ನೀವು ಎಗ್ ಜೊತೆಗೆ ಯೂಸ್ ಮಾಡ್ಬೋದು, ಮಿಕ್ಸ್ ವೆಜಿಟೇಬಲ್ಸ್ ಜೊತೆಗೆ ಯೂಸ್ ಮಾಡ್ಬೋದು, ಪನ್ನೀರ್ ಜೊತೆಗೆ ಯೂಸ್ ಮಾಡ್ಬೋದು, ಚೆನ್ನಾಗಿ ಅನಿಸುತ್ತೆ. ಒಂದು ಐದಾರು ಬಾದಾಮಿ ಹಾಕಿ ಫ್ರೈ ಮಾಡ್ಕೊತಾ ಇದ್ದೀನಿ. ಸೊ ಬಾದಾಮಿ ಹಾಕ್ಕೊಳ್ಳೋದ್ರಿಂದ ಗ್ರೇವಿ ಗಟ್ಟಿ ಆಗುತ್ತೆ, ಜೊತೆಗೆ ಮೈಲ್ಡ್ ಫ್ಲೇವರ್ ಕೂಡ ಇರುತ್ತೆ, ಚೆನ್ನಾಗಿ ಅನಿಸುತ್ತೆ ಬಾದಾಮಿ ಹಾಕ್ಕೊಂಡ್ರೆ. ಈವನ್ ನೀವು ತೆಂಗಿನಕಾಯಿ ಹಾಕೋ ಜಾಗದಲ್ಲೆಲ್ಲ ಬಾದಾಮಿ ಹಾಕಿ ರೀಪ್ಲೇಸ್ ಮಾಡ್ಬೋದು. ಸೊ ಇಲ್ಲಿ ಒಂದು ಟೀ ಸ್ಪೂನಷ್ಟು ಅಚ್ಕಾರದ ಪುಡಿ ಕೂಡ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಸ್ವಲ್ಪ ತಣ್ಣಗಾದ್ಮೇಲೆ ರುಬ್ಬಿಟ್ಕೊಂಡ್ರೆ ಮಸಾಲ ರೆಡಿ ಆಗುತ್ತೆ. ಇವಾಗ ಇಲ್ಲಿ ಅದೇ ಪ್ಯಾನ್ಗೆ ಒಂದು ಎರಡು ಟೀ ಸ್ಪೂನಷ್ಟು ಎಣ್ಣೆ, ಒಂದು ಅರ್ಧ ಟೀ ಸ್ಪೂನಷ್ಟು ಜೀರಿಗೆ ಹಾಕ್ಕೊಂಡಿದ್ದೀನಿ. ಇದಾದಮೇಲೆ ಒಂದೇ ಒಂದು ಈರುಳ್ಳಿ ಸಣ್ಣದಾಗಿ ಕಟ್ ಮಾಡಿ ಸೇರಿಸ್ಕೊಂಡಿದ್ದೀನಿ. ಇದನ್ನು ಸ್ವಲ್ಪ ಪಾ ಕೆಂಪಾಗೋವರೆಗೂ ಚೆನ್ನಾಗಿ ಬಾಡಿಸ್ಕೋಬೇಕು. ನನಗೆ ಬೆಳಗ್ಗೆ ಹೊತ್ತು ಸ್ವಲ್ಪ ಟೈಮ್ ಇದ್ದರೂ ಕೂಡ ಗಾ ಗಡಿಬಿಡಿ ಅನಿಸುತ್ತೆ. ವ್ಯಾನ್ ಎಲ್ಲಿ ಹೊರ್ಟೋಗ್ಬಿಡುತ್ತೋ, ಇವನು ಎದ್ದಿದ್ದಾನೋ ಇಲ್ವೋ, ಆ ಥರ ಗಡಿಬಿಡಿ ಅನಿಸುತ್ತೆ. ಸೊ ಅದಕ್ಕೆ ಅರ್ಜೆಂಟ್ ಅರ್ಜೆಂಟಲ್ಲಿ ಮಾಡ್ತಾಯಿರ್ತೀನಿ ಬೆಳಗ್ಗೆ ಹೊತ್ತು. ಸೊ ಇವಾಗಿಲ್ಲಿ ಏನು ರುಬ್ಬಿಟ್ಕೊಂಡಿರೋಂಥ ಮಸಾಲ ಹಾಕ್ಕೊಂಡಿದ್ದೀನಿ. ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಂಡು ಮಸಾಲಾಗೆ ಎಷ್ಟು ಕನ್ಸಿಸ್ಟೆನ್ಸಿ ನೋಡ್ಕೊಂಡು ನೀರು ಹಾಕ್ಕೋಬೇಕು. ಆ್ಯಂಡ್ ಅದಾದಮೇಲೆ ಇದಕ್ಕೆ ಸ್ವಲ್ಪ ಮಶ್ರೂಮ್ ಹಾಕ್ಕೊಂಡು ಕುಕ್ ಮಾಡಿಕೊಂಡ್ರೆ ಗ್ರೇವಿ ರೆಡಿ ಆಗುತ್ತೆ. ಹಾಗೆ ನಾನು ಲಾಸ್ಟ್ ಎಪಿಸೋಡಲ್ಲಿ ವಿಡಿಯೋ ಶೇರ್ ಮಾಡಿದಾಗ ತುಂಬ ಜನ ಕೇಳ್ತಾಯಿದ್ರಿ, ಅತ್ತೆ ಮಾವ ಜೊತೆ ಇಲ್ವಾ, ಸಪ್ರೇಟ್ ಇದ್ದೀರಾ ಅಂತ. ಇಲ್ಲ, ನಾವು ಅತ್ತೆ ಮಾವನ ಜೊತೆನೇ ಇದ್ದೀವಿ, ಬಟ್ ಅಡುಗೆ ಬೇರೆ ಮಾಡ್ಕೋತಾ ಇದ್ದೀನಿ. ನಮ್ಮ ಅತ್ತೆ ಮಾವಂಗೆ ಏನು ಬೇಕು ಅಂದರೂ ಇಲ್ಲಿಂದನೇ ಮಾಡ್ಕೊಂಡು ಹೋಗ್ತೀನಿ.
ಎಲ್ಲ ನನ್ನ ಮಗಂಗೆ ಎಲ್ಲ ಆಗೋಯ್ತದಪ್ಪ. ಇಲ್ಲಿ
Hello, no.
ನಾವು ಯಾರು?
Eh. Eh.
ಚಿಪ್ಪು, ನಾನು ಯಾರು?
Anu.
ನೀನು
Pupu.
ಪುಬ್ಬು.
Pupu.
ಅದೇ
ಸುಬ್ಬು ಏನೋ ನೀನು?
ಅದ್ಯಾರು?
Ah.
ಅದ್ಯಾರು?
Ah.
ಅದು
Papa.
ಪಪ್ಪ ಹೆಸ್ರೇನು?
J.
ಆ Pitch.
J.
ನಾನು ಯಾರು?
No.
ಅಣ್ಣನ ಹೆಸರೇನು?
ಅಣ್ಣ ಹೆಸ್ರೇನು?
S.
Yash. ನಿನ್ನ ಹೆಸ್ರೇನು?
Pupu.
ಪುಬ್ಬು.
Papa.
Subbu. Okay done. ಪಾಪ ಹುಡ್ಗ ಶೌರ್ಯ ಅನ್ನೋ ಹೆಸರು ಮರ್ಸ್ಬಿಟ್ಟು ನನ್ನ ಗಂಡ ಸುಬ್ಬು ಅಂತ ಫಿಕ್ಸ್ ಮಾಡಿಟ್ಬಿಟ್ಟವ್ರೆ ಅಲ್ಲಮ್ಮ. ಶೌರ್ಯ ಯಾರು?
Nimali.
ಅಲ್ಲವ್ರಂತೆ ಯಾರು? ನೀನೇ ಶೌರ್ಯ ಸುಬ್ಬು. ನಿನ್ನ ಹೆಸರು ಶೌರ್ಯ. ನಿನ್ನ ಹೆಸರೇನು? ಶೌರ್ಯ ಹೇಳು.
ತುಬ್ಬು.
ಕೊಳ್ಳ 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 ಸುಬ್ಬು. ಆಯ್ತು, ನಾನು ನನ್ನ ಮಗ ರೆಡಿಯಾಗಿ ಬಂದ. ದೋಸೆ ಒಂದು ಹಾಕಿದ್ರೆ ಮುಗೀತು. ದೋಸೆ ತಿಂತೆ ಸುಬ್ಬು.
Ala. Ma papa.
ಪಪ್ಪು ಹಾಕಿಲ್ಲ ಅದಕ್ಕೆ.
ಮಶ್ರೂಮ್ ಮಶ್ರೂಮ್
ಬಟಾಣಿ ತಂದು ತಂದು ಸಾಕಾಗೋಗ್ಬಿಟ್ಟೈತೆ ನನಗೆ. ಪಪ್ಪು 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 ಅಂತ.
Ma. Ma.
ಓನಾ ಹ್ಞೂ.
Ama. Ama. Ama.
ಚುಬ್ಬು ಚುಬ್ಬು ನಿಂಗೆ ಹಾಲಿತ್ತ ಹೇಳು ಚುಬ್ಬು.
Ama. Ama.
ಪಪ್ಪ
ನೋ ನೋ.
ಪಪ್ಪ ಹೇಳಪ್ಪ.
No, no, no.
I ತಗೊಳ್ಳೋ ನಾಯಿ.
No, no.
ಓ ಬಂತು ಬಾ.
No, no.
ಕರ್ಕೊಂಡೋಗಲ್ಲ ರೌಂಡ್ ನಿನ್ನ.
ಅಮ್ಮ ಅಮ್ಮ ಕರ್ಕೊಂಡು, ಅವನಿಗೂ ಗೊತ್ತು ನಮ್ಮಮ್ಮ ಕರ್ಕೊಂಡು ಹೋಗಲ್ಲ ಅಂತ ಅಲ್ಲ.
Ah.
Okay done, Okay done ಹೇಳು.
Done. Done.
Okay.
Okay.
ಹ್ಞೂ.
ಹಾಂ ನೋಡಿ, ಇವಾಗ ಗ್ರೇವಿ ಕುದೀತಾ ಬರ್ತಾಯಿದೆ. ಇದಕ್ಕೆ ಕಟ್ ಮಾಡಿ ಇಟ್ಕೊಂಡಿರೋಂಥ ಮಶ್ರೂಮ್ ಹಾಕ್ಕೊಳ್ತಾ ಇದ್ದೀನಿ. ಬೆಳಗ್ಗೆ ಹೊತ್ತು ಸುಬ್ಬುನೂ ಎದ್ದಿರ್ತಾನೆ. ಸುಬ್ಬು ಮಧ್ಯಾಹ್ನದಿಂದ ನಮ್ಮ ಅತ್ತೆ ಜೊತೆನೇ ಇರ್ತಾನೆ. ಪಾಪ ನಮ್ಮ ಅತ್ತೆಗೆ ಬೆಳಗ್ಗೆ ಕೆಲಸ ಆಗಲ್ಲ ಅಂತ ನಾನು ಕಳಿಸಲ್ಲ ಬೆಳಗ್ಗೆ ಹೊತ್ತು, ಆಲ್ಮೋಸ್ಟ್ ಮೇಲೆ ನೋಡ್ಕೋತಾ ಇರ್ತೀವಿ. ನಮ್ಮ ಮನೆಯವರು ನನಗೆ ಒಂದು ಅಲ್ಪ ಸ್ವಲ್ಪ ಯಾವಾಗಾದರೂ ವೀಕ್ಲಿ ಒನ್ಸ್ ಹೆಲ್ಪ್ ಮಾಡ್ತಾರೆ. ಸೊ ಅಷ್ಟೇ ಗೈಸ್. ಅದೇ ನಾನು ಆಗಲೇ ಹೇಳ್ತಾ ಇದ್ದಂಗೆ ನಮ್ಮ ಅತ್ತೆ ಮಾವ ಜೊತೆನೇ ಇದ್ದೀವಿ. ನಮ್ಮ ಅತ್ತೆ ಮಾವ ಜೊತೆ ಬಿಟ್ಟು ಬೇರೆ ಕಡೆ ಹೋಗೋ ಮೂಡ್ ಸದ್ಯಕ್ಕಿಲ್ಲ, because ಅವ್ರಿಗೂ ಸ್ವಲ್ಪ ಹೆಲ್ತ್ ಇಶ್ಯೂ ಇದೆ ಅಲ್ಲ. ಸೊ ನೋಡ್ಕೊಳ್ಳೋರು ಇರಲೇಬೇಕು. ಜೊತೆಗೆ ಏ ಅಡುಗೆ ಯಾಕೆ ಸಪ್ರೇಟ್ ಮಾಡ್ತಾಯಿದ್ದೀನಿ ಅಂದರೆ, ಸ್ವಲ್ಪ ಏನಂತಾರೆ ಗೊತ್ತಾಗ್ತಾಯಿಲ್ಲ ಹೆಂಗೆ ಹೇಳಬೇಕು ಅಂತ. ಬಟ್ ನಮ್ಮ ಅತ್ತೆ ಮಾವಂಗೆ ಏನು ಬೇಕು ಅದನ್ನು ಅವರೇ ಕಾಲ್ ಮಾಡಿ ಈ ಬೇಕು ಅಂತ ಹೇಳ್ತಾರೆ. ಸೊ ಆವಾಗ ಕಾಲ್ ಮಾಡಿ ಅನ್ನೋದಕ್ಕಿಂತ ನಾನು ಕೆಳಗಡೆ ಓಡಾಡ್ತಾ ಇರ್ತೀನಿ. ಸೊ ಹೇಳ್ತಾರಲ್ಲ, ಆಗ ಇಲ್ಲಿಂದನೇ ಮಾಡ್ಕೊಂಡೋಗಿ ಕೊಡ್ತೀನಿ. ನಮ್ಮ ಅತ್ತೆ ಮಾಡಿದ್ರು ನನಗೆ ಕೊಡ್ತಾರೆ ಅಷ್ಟೇ ಗೈಸ್, ಇನ್ನೇನಿಲ್ಲ.
ಸೊ ಫ್ರೆಂಡ್ಸ್, ಇವತ್ತು ಗುರುವಾರದ ಪೂಜೆ ಮುಗ್ದಿದೆ. ಸೊ ಇವಾಗಷ್ಟೇ ಒಂಥರ ಲಕ್ಷಣವಾಗಿ ಕಾಣ್ತಾಯಿದ್ರು ರಾಯರು. ಸೊ ಇವಾಗ ನಾನು ಸುಬ್ಬುನ ರೆಡಿ ಮಾಡಿ ಕೆಳಗಡೆ ಬಿಟ್ಬಿಟ್ಟು ಹೊರಡ್ತಾಯಿದ್ದೀನಿ. ಅವನು ಅಪ್ಪನ ಜೊತೆ ಎಷ್ಟೊತ್ತು ಕ್ರಿಕೆಟ್ ಆಡ್ತಾಯಿದ್ದ. ಸೊ ನಾನು ಇವಾಗ ರೆಡಿಯಾಗಿ ಶಾಪ್ಗೆ ಹೋಗ್ತಾಯಿದ್ದೀನಿ. ಸೊ ಊಟ ಏನೂ ತೊಗೊಂಡಿಲ್ಲ, because ನಾನು ಒಬ್ಬಳೇ ಆಗಿರೋದ್ರಿಂದ. ನಮ್ಮ ಮನೆಯವರು ಶಾಪಲ್ಲಿದ್ದರೆ ಯಾರಾದರೂ ಹೊರಗಡೆ ತಿಂತಾರೆ ಇವತ್ತು ಒಂದಿನ, ಆರ್ ಅದರ್ವೈಸ್ ಮನೆಗೆ ಬರ್ತಾರೆ ಅಷ್ಟೇ. ನಾನಿವತ್ತು ಉಪವಾಸ ಆಗಿರೋದ್ರಿಂದ ಅಡುಗೆ ಏನೂ ಮಧ್ಯಾಹ್ನಕ್ಕೆ ಮಾಡಿರಲಿಲ್ಲ. ಸೊ ಅಷ್ಟೇ. ಸೊ ಇವಾಗ ಹೊರಡೋಣ. ಹೋದ್ಮೇಲೆ ಶಾಪಲ್ಲೂ ಕಂಟಿನ್ಯೂ ಮಾಡ್ತೀನಿ. ಸೊ ಅಷ್ಟೇ, ಬಾಯ್.